ಇವತ್ತಿನ ದಿವಸ ಒಂದು ಭಾಜಪ ಮುಖಂಡರಾಗಿರ್ತಕ್ಕಂಥ ದಾಸಗೌಡವರ ಹಾಗೂ ತಾಲೂಕಾ ಅಧ್ಯಕ್ಷರ ಕಿವಡಿಯವರ ಹಾಗೂ ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ, ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ನೇತೃತ್ವದಲ್ಲಿ ಇವತ್ತೇನು ರಾಜ್ಯ ಸರ್ಕಾರ ಜನವಿರೋಧಿ, ಬಡವರ ವಿರೋಧಿ ಇವತ್ತು ನೀತಿಯನ್ನ ಜಾರಿಗೆ ತರುವ ಮೂಲಕ ರಾಜ್ಯದಲ್ಲಿ ಪೆಟ್ರೋಲ್ ದರವನ್ನು 3 ರೂಪಾಯಿ ಹಾಗೂ ಡೀಸೆಲ್ 3.5 ರೂಪಾಯಿಯನ್ನು ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೊರೆ ಮಾಡಿದೆ. ಅಲ್ಲಿ ಅಗತ್ಯ ವಸ್ತುಗಳ ಬೆಲೆಗಳನ್ನು ಏರಿಕೆ ಮಾಡಿ ಇವತ್ತು ರೈತರನ್ನ, ಬಡವರನ್ನ ಬೀದಿ ಪಾಲು ಮಾಡ್ತಕ್ಕಂಥ ಈ ಒಂದು ಕೆಟ್ಟ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನು ವಿರೋಧಿಸಿ ಇಂದು ಇಂಡಿ ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಾರ ಮೂಲಕ ಹಾಗೂ ಬಸವೇಶ್ವರ ಸರ್ಕಾರ ಮೂಲಕ ಈಗ ಬನ್ನಿ ವಿಧಾನಸೌಧಕ್ಕೆ ಹೋಗಿ ನಾವು ಮೊನ್ನೆ ಇಲ್ಲಿ ಇವತ್ತ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ, ಒತ್ತಾಯ ಮಾಡ್ತೇವೆ. ಈಗ ನೀವು ರಾಜ್ಯ ಸರ್ಕಾರ ಏನು ಅಗತ್ಯ ವಸ್ತುಗಳ ಬೆಲೆಗಳು ಏರಿಕೆ ಮಾಡೋ ತೀರ್ಮಾನ ಮಾಡಿದಿರಿ, ಬಸ್ ಸೌಕರ್ಯಗಳನ್ನು ಏರಿಕೆ ಮಾಡ್ತಕ್ಕಂಥ ತೀರ್ಮಾನವನ್ನು ಮಾಡಿದಿರಿ. ದಯವಿಟ್ಟು ನಾನು ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ, ಆಗ್ರಹವನ್ನು ಮಾಡ್ತೇನೆ. ಇವತ್ತು ನೀವು ಏರಿಕೆ ಮಾಡಿರ್ತಕ್ಕಂಥ ಡೀಸೆಲ್ ಬೆಲೆಗಳನ್ನ ಇವತ್ತು ಇಳಿಕೆ ಆಗಬೇಕು, ಪೆಟ್ರೋಲ್ ದರಗಳನ್ನು ಇಳಿಕೆ ಆಗಬೇಕು. ಅಗತ್ಯ ವಸ್ತುಗಳ ಬೆಲೆಗಳನ್ನ ಇವತ್ತು ಗಗನಕ್ಕೆ ಏರುವ ಮೂಲಕ ಬಡವರ ವಿರೋಧಿಯನ್ನ ಇವತ್ತು ಜಾರಿಗೆ ತಂದಿದ್ರಿ. ಅದಕ್ಕಾಗಿ ನಾನು ಒತ್ತಾಯ ಮಾಡ್ತೇನೆ. ಇವತ್ತು ನಮ್ಮ ಜೆಡಿಎಸ್ ಪಕ್ಷ ಹಾಗೂ ಭಾರತೀಯ ಜನತಾ ಪಕ್ಷದ ಮೂಲಕ ಅನೇಕ ಕಾರ್ಯಕರ್ತರ ಮೂಲಕ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ. ಇವತ್ತು ರಾಜ್ಯದಲ್ಲಿ ಇವತ್ತೇನು ಒಂದು ದಿವಾಳಿ ಎಬ್ಬಿಸುವಂತ ನೀತಿಯನ್ನ ನಾವು ಮಾಡ್ಲಕತ್ತೀರಿ. ಇವತ್ತು ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ 25,000 ಕೋಟಿ ಸಾಲ ಮನ್ನಾ ಮಾಡಿದ್ರು. ಆಗ ಬಸ್ ದರ ಏರಿಕೆ ಮಾಡಿಲ್ಲ. ಇವತ್ತು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಕ್ರೆ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಏನು ಬಡವರ ವಿರೋಧಿಯನ್ನ ಇವತ್ತು ಮಾಡುವ ಮೂಲಕ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿ ಅಗತ್ಯ ವಸ್ತುಗಳನ್ನ ಬೆಲೆಗಳನ್ನು ಏರಿಕೆ ಮಾಡುವಂತ ಮತ್ತೇನು ಕುತಂತ್ರ ನಡೆಸಿದೆ, ಅದಕ್ಕೆ ಇಡೀ ಇವತ್ತು ರಾಜ್ಯಾದ್ಯಂತ ಹೋರಾಟವನ್ನ ಹಮ್ಮಿಕೊಂಡಿದೆ. ಅದಕ್ಕಾಗಿ ಇವತ್ತು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ, ಕೂಡಲೇ ಅಗತ್ಯ ವಸ್ತುಗಳ ಬೆಲೆಗಳನ್ನ ಇಳಿಕೆ ಆಗಬೇಕು, ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನ ಇಳಿಕೆ ಆಗಬೇಕು. ಇಳಿಕೆ ಆಗದಿದ್ದರೆ ಇವತ್ತೇನು ಮಾನವ ಸರಪಳಿ ಮಾಡಿದೆವು, ಮುಂದೆ ಇವತ್ತು ಇಂಡಿಯಾ ಸಂಪೂರ್ಣ ಬಂದ್ ಮಾಡುವ ಮೂಲಕ ರಾಜ್ಯ ಸರ್ಕಾರ ವಿರುದ್ಧ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕಾಗ್ತದೆ. ಸರ್ಕಾರ ಅದಕ್ಕೆ ಅವಕಾಶ ಕೊಡದೆ ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನ ಇಳಿಕೆ ಆಗಬೇಕು ಅಂತಕೊಂಡು ನಾನು ಈ ಹೋರಾಟದ ಮೂಲಕ, ಮಾನವ ಸರಪಳಿ ಮಾಡುವ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಬೋಲೋ ಭಾರತ ಮಾತಾ ಕಿ! ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡುವಂತ ಕೆಟ್ಟ ನೀತಿಗೆಟ್ಟ ಸರ್ಕಾರಕ್ಕೆ, ಬಡವರ ವಿರೋಧಿ, ಜನ ವಿರೋಧಿ ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಮೇಲೆ ಸಮಾಧಿಯನ್ನು ಹೊತ್ತಿರುವಂತ ನೀತಿಗೆಟ್ಟ ಸರ್ಕಾರಕ್ಕೆ.
ಧಿಕ್ಕಾರ.